ಜಿಲ್ಲಾ ವತಿಯಿಂದ ಧರಣಿಯನ್ನು ಹಾಕುತ್ತಿದ್ದೇವೆ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ನೋಡಿದಾಗೆ ಕಳೆದ ಎರಡು ವರ್ಷದಿಂದ ಜನಗಳ ಹಕ್ಕನ್ನು ಬಯ್ಯುತ್ತಾ ಈಗ ಈಗಾಗಲೇ ಜನಪ್ರತಿಗಳ ಹಕ್ಕನ್ನು ಸಹ ಕಿತ್ತುಕೊಂಡಿದ್ದಾರೆ ನಿನ್ನೆ ನಡೆದಂಥ ಬೆಳಗಾಂ ಸದನದಲ್ಲಿ ಕಲ್ಲೋಲ ಕಲ್ಲೋಲಾಗಿ ನಮ್ಮ ಸೀಟ್ರ ಮೇಲೆ ಹಲ್ಲೆ ಮಾಡಿ ಅದನ್ನು ಸಹ ಸರ್ಕಾರ ಅದೇ ಪೊಲೀಸ್ ಅವರು ಅದನ್ನು ವಿಚಾರಣೆ ಮಾಡದೆ ಏಕಾಏಕಿ ಯಾವುದೋ ಒಂದು ದುರುದ್ದೇಶದಿಂದ ಸೀಟ ರಾತ್ರಾತ್ರಿ ಬಂಧನ ಮಾಡಿದ್ದಾರೆ ಈಗಾಗಲೇ ನಾವೆಲ್ಲ ಮಾಧ್ಯಮ ಮುಖ ನೋಡಿರ್ಬೋದು ಅವರನ್ನು ಎಲ್ಲೆಲ್ಲೋ ಕರೆದುಕೊಂಡು ಜೀಪಲ್ಲಿ ಕರೆದುಕೊಂಡು ಹೋಗಿ ಅವರನ್ನು ಯಾವುದೇ ಒಂದು ಚಿಕಿತ್ಸೆ ಮಾಡದೆ ವಿನಾಕಾರಣ ಚಿತ್ರಹಿಂಸೆ ಕೊಟ್ಟು ಅವರನ್ನ ಇವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ನಾವು ನಟ್ ತುಂಬಬೇಕು ಜನಗಳೇ ಈ ದಿನ ಸರ್ಕಾರ ಕರ್ನಾಟಕ ಸರ್ಕಾರ ಯಾವುದೇ ಒಂದು ಜನಗಳ ಹಕ್ಕುಗಳನ್ನು ಮಂಡಿಸದಕ್ಕಂಥ ಅದನ್ನ ತ್ಯಜಿಸುವಂತ ಮಾಡುವಂತ ಈ ಸರ್ಕಾರ ಗುಂಡಾಗಿರಿಯಾಗಿ ವರ್ತಿಸಿದೆ ಸಿದ್ದರಾಮಯ್ಯ ಅವರು ಈಗಾಗಲೇ ಹಲವಾರು ಹೊಗಳಿಗೆ ಮಾಡಿದ್ರ ಅಭಿವೃದ್ಧಿಯಲ್ಲಿ ಶೂನ್ಯ ಆಗಿದ್ದೀರ ಆದರೆ ಈ ರೀತಿ ಮಾಡಿ ಜನಗಳ ಮನಸ್ಸನ್ನು ಡೈವರ್ಟ್ ಮಾಡ್ತಿದ್ದಾರೆ ಯಾಕೆಂದ್ರೆ ಅಭಿವೃದ್ಧಿ ಶೂನ್ಯ ಆಗಿದೆ ಯಾವುದೇ ಒಂದು ಕಚೇರಿ ಕೆಲಸ ಆಗ್ತಿಲ್ಲ ಆದರೆ ಈ ರೀತಿ ಮಾಡಿರುವಂತಹ ಗುಂಡಾಗಿರಿ ಮಾಡೋ ಮುಖಾಂತರ ಮೂಢ ಹಗರಣ ಇರ್ಬೋದು ಅಥವಾ ಹಲವಾರು ಈಗ ವಾಲ್ಮೀಕಿ ಹಗರಣ ಇರುವುದೆಲ್ಲ ಕಳೆದು ಹೋದಂಗಾಗಿದೆ ಯಾಕಂದ್ರೆ ಈ ರೀತಿಯ ಹಿಂಸೆ ತೀರ್ಥ ಚಿತ್ರ ಹಿಂಸೆ ಕೊಡುವಾಗ ಜನಗಳ ಮನಸ್ಸು ಬೇರೆ ಕಡೆ ಡೈವಾಗುತ್ತೆ ಡೈವರ್ಟ್ ಆದಾಗ ಇವರು ಜನಗಳು ಡೈವರ್ಟ್ ಆಗ್ತಾರೆ ಅದರಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಸಿಟಿ ರವಿ ನಮ್ಮ ರಾಜ್ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು ಮಾಜಿ ಸಚಿವರಾಗಿದ್ರು ಈಗ ಅಲ್ಲಿ ವಿಧಾನಪರಿಷ ಇದ್ದಾರೆ ಅವ್ರನ್ನ ಸಹ ಬಂಧನ ಮಾಡಿದ್ದಾರೆ ಮುಂದಿನಗಳಲ್ಲಿ ಜನಗಳ ನಮ್ಮಂತವರ ಜನಸಾಮಾನ್ಯರ ಪಾಡೇನು ಯಾಕೆಂದ್ರೆ ಇಂಥ ಜನಪ್ರತಿಗಳನ್ನೇ ಬಂಧನ ಮಾಡಿ ಇಂಥವ್ರನ್ನೇ ಇಂಥರ ಮೇಲೆ ಗುಂಡಾಗಿರಿ ಮಾಡಿದಾಗ ಮುಂದಿನಗಳಲ್ಲಿ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಹೇಗೆ ನಾವು ಜೀವನ ಮಾಡುವಂಥ ಒಂದು ಕಷ್ಟವನ್ನ ನೆಲೆಸ್ಕೋಬೇಕಾದ್ರೆ ಅದೇ ರೀತಿ ನಮ್ಮ ರಾಹುಲ್ ಗಾಂಧಿ ಕಾಂಗ್ರೆಸ್ ಸರ್ಕಾರನ ವಿರೋಧ ಪಕ್ಷ ನಾಯಕರ ರಾಹುಲ್ ಗಾಂಧಿ ಅವರು ಯಾರು ಒಬ್ಬ ಹಿರಿಯ ಒಬ್ಬ ನಮ್ಮ ಸಂಸದರ ಮೇಲೆ ಹಲ್ಲೆ ಮಾಡಿದ್ದಾರೆ ಹಲ್ಲೆ ಮಾಡಿ ಅದ್ರ ಬಗ್ಗೆ ಕೀಳತ್ತು ಕಂಚೆತ್ತಾದವರು ಅವರಿಗೆ ಒಂಥಾದ್ರೂ ಮನಸ್ಸು ಬರದೆ ಸೀದಾ ಭಗವರವಾಗಿ ನಡ್ಕೊಂಡು ಹೋಗಿದ್ದಾರೆ ಯಾಕೆಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಮಾಡುವಂತ ಅಲ್ಲ ಹಲ್ಲೆ ಇರ್ಬೋದು ಅಥವಾ ನರ್ತನೆಗಳಿರ್ಬೋದು ನಾವು ನೋಡ್ಬೋದು ಜನಗಳಲ್ಲಿ ಯಾಕೆಂದ್ರೆ ಎರಿಗೂ ಬೇಸತ್ವಾಗಿದೆ ಈ ಸರ್ಕಾರವನ್ನ ಈಗ ಕೂಡಲೇ ರಾಜ್ಯಪಾಲ ವಜಾ ಮಾಡಬೇಕು ಈ ಶಾಂತಿಯನ್ನ ಕಾಪಾಡ್ಬೇಕು ಕರ್ನಾಟಕ ರಾಜ್ಯ ನಾವು ಶಾಂತಿ ಇರುವಂತ ರಾಜ್ಯ ಅದರಿಂದ ದಯವಿಟ್ಟು ಈ ರೀತಿಯ ಗುಂಡಾಗಿರಿ ಇರ್ಬೋದು ವರ್ತನೆ ಇರ್ಬೋದು ಯಾವುದು ನಡೆಯಲ್ಲ ಮುಂದಿನಗಳಲ್ಲಿ ಇದ್ರ ಬಗ್ಗೆ ತಕ್ಕ ಉತ್ತರ ಜನಗಳು ಕೊಡ್ತಾರೆ ಅದೇ ರೀತಿ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರತಿಭಟನೆ ಮಾಡ್ತೀವ ಅಂತ ಹೇಳುತ್ತಾ ಈ ಹಾಸಂದ್ರು ಸಹ ಮುಂದಿನಗಳಲ್ಲಿ ಇದ್ರ ಬಗ್ಗೆ ಏನಾದ್ರು ಸರ್ಕಾರ ಏನಾದರೂ ಕ್ರಮ ತಗೊಂಡಿದ್ದಲ್ಲಿ ಇಡೀ ಹಾಸನ ಬಂದ್ ಬಂದು ಮಾಡಿ ಮುಖಾಂತರ ಇಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಗಳು ನಾವೆಲ್ಲ ನಮ್ಮ ನಾಯಕರ ಪರ ಇದ್ದೀವಿ ಅಂತ ಹೇಳ್ಕೊಳ್ತಾ ಮಾತ್ರ ಹೇಳ್ತೇನೆ ಜೈ ಹಿಂದ್